ಗೋಮೂತ್ರ ನೋಡ್ರಿ, ಒಂದು ತಿಂಗಳ ಇವನ್ನ ನೆಳ್ಳಾಗ ಇಟ್ಟಿದ್ರು ಗೊಳೆ ಮಾಡಿ, ಈಗ ಕಬ್ಬಿಗೆ ಬಿಡಾತಿದ್ ನೋಡ್ರಿ. ಗೋಮೂತ್ರ ಗೋಮೂತ್ರ ಬಿಡೋದ್ರಿಂದ ಕಬ್ಬಿ ಪಾಡಕತ್ರಿ. ಅದು ಸೂಕ್ಷ್ಮ ಜೀವಿಗಳು ಇರ್ತಾವ್ರಿ. ಕಬ್ಬು ಹೆಂಗೈತೆ ನೋಡ್ರಿ, ಎರಡು ಸಲ ಆತು ಗೋ ಗೋಮೂತ್ರ ಬಿಡಾತೀನಿ ರೀ. ಅಜ್ಮಸ್ ನಾವೇನು ಹಿಂಗೆ ಹಿಂಗೇನಿಲ್ಲ, ಒಟ್ಟ ಒಂದು ಎರಡು ಸಾಲಿಗೆ ಹಚ್ಚೋದು, ಹಿಂಗೆ ಕ್ಯಾನ್ ತಂದು ಸುರುವುದು. ಜರ್ಸಿ ಆಕಳು, ಜವಾರಿ ಆಕಳು, ಎಮ್ಮೆ ಎಲ್ಲ ಮಿಕ್ಸ್ ಅದಾವ್ರಿ. ಒಂದು ತಿಂಗಳು ಕಳ್ಸಾಕ್ ಬಿಡೋದ್ರಿ. ಒಂದು ತಿಂಗಳು ಬಿಟ್ಟು ಅಂದ್ರೆ ಅವ ಕಳತ ವಾಸ ಬರಾಕತ್ತಾವ್ರಿ, ಅವಾಗ ಬಿಟ್ಟು ಬಿಡೋದ್ರಿ ಕಬ್ಬಿಗೆ. ಪಾಸಟ್ ಕಬ್ಬು ಐತೆ ನೋಡ್ರಿ ಇದು, ಟೂ ಫೈವ್ ಸಿಕ್ಸ್ ರೀ. ಸಣ್ಣ ಹಚ್ಚಿ ಬಿಡೋದ್ರಿ. ನೋಡ್ರಿ, ಈ ಪಾಸಟ್ ಕಬ್ಬಿಂದಟ್ಟ ಸದಿ ಇದಾಕತ್ರಿ ಅದು, ಅಟ್ಟ ಇದಾಕತಿ. ಹಿಂಗೆ ಕಗಿ ಹರಿದ ಅಟ್ ಪಾಡಾಕವ್ರಿ. ನಾಲ್ಕು ತಿಂಗ್ಳದ್ದು ಐತೆ ನೋಡ್ರಿ ಇದು, ನಾಲ್ಕು ತಿಂಗಳದ್ರಿ. ದಮ್ ಐತೆ ನೋಡ್ರಿ ಇದು ಕಬ್ಬು. ದಮ್ಮ ಒಂದು ಹಿಂಗೈತೆ ನೋಡ್ರಿ. ನೋಡ್ರಿ.